Hello friends, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವತ್ತು ನೋಡ್ರಿ ಶಿವರಾತ್ರಿ ಐತಿ. ಎಲ್ಲರಿಗೂ ಮೊದಲನೇದಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನೋಡ್ರಿ ಉಪವಾಸ ಇರ್ತದೆ ಪೂರ್ತಿ ದಿನ, ಫಳಾರಷ್ಟೇ ತೊಗೊಳೋದಿರ್ತದೆ. ಈಗ ಪೂಜಾದೆಲ್ಲ ಆಗೈತೆ ನೋಡ್ರಿ ನಂದು. ಬೆಳಗ್ಗೆ ಜಲ್ದಿನೇದೆಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆನೂ ಆಗೈತಿ. ಪೂಜೆ ಮಾಡೀನಿ, ತೋರಿಸ್ತೀನಿ ನಿಮಗೆ ಹೆಂಗೆ ಪೂಜೆ ಮಾಡೀನಿ ಅಂಥೇಳಿ. ಪಾಪು ಬಾ ಬಾ ಮತ್ತೆ ಹಾಯ್ ಮಾಡಿ ಬಾ. ನೋಡ್ರಿ ಈಗ ಇವತ್ತಂತೂ ಏನು ಅಡುಗೆ ಅದು ಇಲ್ಲ. ನಮ್ಮ ಪಾಪು ಏನೋ ಕಾರವಾರ ಮಾಡತ್ತಾನ. ಪೂಜೆ ಅದು ಮುಗಿಸ್ಕೊಂಡೆಲ್ಲ ಚಾದು ಕುಡ್ದೆ ನೋಡ್ರಿ. ಈಗ ನಮ್ಮ ಮನೆಯವ್ರು ಅದಾರ ಇವತ್ತು, ಚಹಾ ಕುಡಿದ್ರವರು. ಕುಕ್ಕರ್ ಒಳಗೆ ಇವತ್ತು ಹೇಳ್ದಲ್ಲ ಫಳಾರ ಅಷ್ಟೇ ತಿನ್ನೋದಿರ್ತಂತ, ಹಂಗಾಗಿ ನಮ್ಮ ಮನೆಯವ್ರು ಗೆಣಸು ತೊಗೊಂಬಂದಾರ. ಗೆಣಸು ಕುದಿಯಾಕಿಟ್ಟೀನಿ ನೋಡ್ರಿ. ಸಂಜೆಗೆ ಬೇರೆ ಶಿವಗಿರಿ ಹೋಗ್ಬೇಕು ಅನ್ನಕತ್ತೀವಿ, ಏನೇನಾಗ್ತದೆ ನೋಡ್ಬೇಕು. ನಮ್ಮ ಬಿಜಾಪುರೊಳಗೆ ಫೇಮಸ್ ಶಿವಗಿರಿ ಶಿವನ ಮೂರ್ತಿ ಇದು, ದೊಡ್ಡದು ಅತಿ ಎತ್ತರದ ಶಿವನ ಮೂರ್ತಿ. ಸೊ ಅದನ್ನು ಎಲ್ಲನೂ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಬರ್ರಿ ಫ್ರೆಂಡ್ಸ್, ಈಗ ಪೂಜೆ ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡ್ರಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡೀನಿ. ಹೂವು ಏರ್ಸಿದ್ದಕ್ಕೆ ಎಷ್ಟು ಚಂದ ಕಾಣಿಸ್ತಾವೆ ನೋಡ್ರಿ ಎಲ್ಲ ಮೂರ್ತಿ ದೇವ್ರದ್ದು. ಇದು ನೋಡ್ರಿ ಲಿಂಗ ತೆಗ್ದೀನಿ. ಮೊನ್ನೆ ರಥಸಪ್ತಮಿಗೆ ರಂಗೋಲಿ ಹಾಕ್ಬೇಕಂತ ಹೇಳಿ ಬ್ಲ್ಯಾಕ್ ರಂಗೋಲಿ ತಂದಿದ್ದೆ ನೋಡ್ರಿ, ಅವಾಗ ಹಾಕಲಿಲ್ಲ, ಟೈಮ್ ಸಿಗಲಿಲ್ಲ. ಹಂಗಾಗಿ ಇವಾಗಾದ್ರೂ ಯೂಸ್ ಆಯಿತು. ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡ್ರಿ ರಂಗೋಲಿ. ಈಗಿನ ಎಲ್ಲ ನೈವೇದ್ಯಕ್ಕೆ ಅದು ನಾವೇನು ಮಾಡ್ತೀವಲ್ಲ ಇವತ್ತು ಫಳಾರಕ್ಕೆ, ಅದನ್ನು ನೈವೇದ್ಯ ಹಿಡಿಬೇಕು. ಸೊ ಗೆಣಸ, ದ್ರಾಕ್ಷಿ ಹಣ್ಣುಗಳು ತಂದಾರ. ಮತ್ತು ಇಲ್ಲಿ ನೋಡ್ರಿ ಕಲ್ಲಂಗಡಿ ತೊಗೊಂಬಂದಾರ ಎರಡು ದೊಡ್ಡ ದೊಡ್ಡ. ಮತ್ತು ಇದು ಗೆಣಸು ನೋಡ್ರಿ ಒಂದು ಉಳ್ದದ, ಉಳ್ಕಿದ್ದು ಇಲ್ಲಿ ಕುಕ್ಕರ್ ಒಳಗೆ ಕುದಿಯಾಕೆ ಹಾಕೀನಿ.
ಆಮೇಲೆ ಇದು ನೋಡ್ರಿ ಸಾಬುದಾನಿ ನೆನೆ ಹಾಕೈತಿ ಮುಂಜಾನೆ. ಈಗ ಸಂಜೆಗೆ ಮಾಡ್ತೀನಿ ರೀ ಅದು, ಈಗ ತಿನ್ನಂಗಿಲ್ಲ, ಬರೀ ಗೆಣಸು ತಿಂತೀವಿ ಈಗ. ಗೆಣಸು ದ್ರಾಕ್ಷಿ ಅದು ತಿಂತೀವಿ ಈ ಥರ. ಈಗ ಸಾಬುದಾನಿ ಇದನ್ನು ಸಂಜೆಗೆ ಮಾಡ್ತೀವಿ. ಇದು ಗೆಣಸ್ನು ಕುದ್ದಾವ್ರಿ. ಈಗ ಇಲ್ಲಿ ಹಾಲ್ಕನು ಕಾಯ್ಸೀನಿ. ಈಗ ನೋಡ್ರಿ ನಾ ಶೇಂಗಾ ಉಂಡೆ ಮಾಡ್ಬೇಕಂತ ಮಾಡೀನಿ. ಶೇಂಗಾ ಉಂಡೆ ನಾ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಾ ಇಲ್ಲಿ ಒಂದು ಪಾವು ಕಿಲೋದಷ್ಟು ಶೇಂಗಾ ತೊಗೊಂಡೀನಿ. ಇದೆಲ್ಲ ಸೊಪ್ಪಿ ತೊಗೊಂಡೀನಿ ರೀ. ಪಾವು ಕಿಲೋನೇ ಎಷ್ಟು ಹಾಕೊಂಡು ಉಂಡೆ ಆಗ್ತಾವೆ. ನಮ್ಮ ಮನ್ಯಾಗ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ, ಹಾಗಾಗಿ ಇಷ್ಟೇ ತೊಗೊಂಡೀನಿ ಫಸ್ಟ್. ಈ ಪಾವು ಕಿಲೋ ಶೇಂಗಾ ಅದಾವ. ಆಮೇಲೆ ಇಲ್ಲಿ ನೋಡ್ರಿ ಒಂದು ಪಾವು ಕಿಲೋಕ್ಕಿಂತ ಕಮ್ಮಿ ರೀ, ಅದೆಷ್ಟು ಇರ್ತದಲ್ಲ ಅಷ್ಟು ಹಾಕೋಬಾರ್ದು, ಭಾಳ ಸ್ವೀಟ್ ಆಗ್ತದೆ. ಸ್ವಲ್ಪ ಕಮ್ಮಿ ತೊಗೊಂಡೀನಿ ನಾನು ಬೆಲ್ಲ. ಆಮೇಲೆ ಒಂದು ನಾಲ್ಕು ಏಲಕ್ಕಿ ಪುಡಿ ಜಜ್ಕೊಂಡೀನಿ, ಮತ್ತು ಒಂದು ಸ್ವಲ್ಪ ತುಪ್ಪ, ಇದೆಲ್ಲ ಹಾಕ್ತೀನಿ ನೋಡ್ರಿ. ಈಗ ಇದು ಶೇಂಗಾ ಒಳಗೆ ಏನೈತಲ್ಲ ನಮಗೆ ಎಷ್ಟು ಬೇಕು ನೋಡ್ರಿ. ನೀವು ಭಾಳ ರುಚಿ ತಿನ್ನೋರು ಇದ್ರಿ ಅಂದ್ರೆ ಭಾಳ ಹಾಕೋರಿ, ನಾವು ಸ್ವಲ್ಪ ತಿಂತೀವಿ ಹಂಗಾಗಿ ಸ್ವಲ್ಪ ಹಾಕೋತೀನಿ. ಇದ್ರೊಳಗೆ ಯಾಕೆ ಮಿಕ್ಸಿ ಮಾಡ್ಕೊಂಡ್ವಿ ಅಂದ್ರೆ ಫುಲ್ ಎಲ್ಲ ಅಲ್ಲೇ ಮಿಕ್ಸ್ ಆಗ್ಬಿಡ್ತದ್ರಿ, ಇಲ್ಲಾಂದ್ರೆ ಮಿಕ್ಸ್ ಆಗಂಗಿಲ್ಲ. ಅಲ್ಲೇ ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಒಂದಿಷ್ಟು ಹಾಕಿದೆ ಸಾಕಿಷ್ಟು ಕರೆಕ್ಟ್ ಆಗ್ತದೆ ಇದಕ್ಕೆ. ಮತ್ತು ಇದೇನು ಏಲಕ್ಕಿ ಪುಡಿ ಐತಲ್ಲ ಅದನ್ನು ಇದ್ರಾಗೆ ಹಾಕಿದ್ರೆ ಮಿಕ್ಸ್ ಆಗ್ಬಿಡ್ತದ್ರಿ ಅದು ಪೂರ್ತಿ ಎಲ್ಲ ಕಡೆನೂ. ಹಾಗಾಗಿ ಎಲ್ಲನೂ ಅದ್ರಾಗೆ ಹಾಕಿ ನಾನು ಮಿಕ್ಸಿ ಮಾಡ್ಕೊಳಕತ್ತೀನಿ. ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ನೋಡ್ರಿ. ನಾ ತುಪ್ಪ ಹಾಕಿದ್ವಿ ಅಂದ್ರೆ ಟೇಸ್ಟೇ ಭಾರಿ ಬರ್ತೈತೆ ರೀ ಶೇಂಗಾ ಉಂಡಿದು. ತುಪ್ಪ ಹಾಕ್ರೆ ನೀವು ಮೇನ್ ಶೇಂಗಾ ಉಂಡೆ ಮಾಡಿದ್ರಿ ಅಂದ್ರೆ. ಮತ್ತು ಶೇಂಗಾ ಉಂಡಿನೂ ಹೆಲ್ತಿಗೆ ಭಾಳ ಚಲೋ ನೋಡ್ರಿ. ಬೆಲ್ಲ ಹಾಕಿರ್ತೀವಲ್ಲ, ಬೆಲ್ಲ ಶೇಂಗಾ ಅಂತೂ ಹೆಲ್ತಿಗೆ ಭಾಳ ಚಲೋ. ಸೊ ಡೈಲಿ ಒಂದೊಂದು ಬೆಳಗ್ಗೆ ಶೇಂಗಾ ಉಂಡೆ ತಿಂದ್ರೂ ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ಬೆಲ್ಲದಿಂದ. ನೋಡ್ರಿ ಇವಾಗ ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕೋತೀನಿ. ಇಷ್ಟೆಲ್ಲ ಹಾಕಿ ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಭಾಳ ಸಣ್ಣನೂ ಮಾಡ್ಕೋಬಾರ್ದು, ಭಾಳ ದಪ್ಪನೂ ಮಾಡ್ಕೋಬಾರ್ದು. ನೋಡ್ರಿ ಮಿಕ್ಸಿ ಮಾಡಿದೆ. ಒಂದು ಸ್ವಲ್ಪ ದಪ್ಪ ದಪ್ಪ ಇರ್ಬೇಕಂದ್ರೆ ಚಂದ ಆಗ್ತದೆ ಶೇಂಗಾ ಉಂಡೆ ಬಾಯಿ ಒಳಗೆ. ನೋಡ್ರಿ ಈಗ ಬೆಲ್ಲ ಹಾಕಿರ್ತೀವಲ್ಲ ಅಲ್ಲೇ ಫುಲ್ ಎಲ್ಲ ಮೆತ್ತಗಾಗ್ಬಿಟ್ಟಿರ್ತದ್ರಿ. ನಾವು ಹೊರಗಡೆ ಕೂಡಿಸ್ಕೊಂಡ್ವಿ ಅಂದ್ರೆ ಅಷ್ಟು ಕರೆಕ್ಟ್ ಕೂಡಂಗಿಲ್ಲ, ಹಾಗಾಗಿ ನಾನು ಅಲ್ಲೇ ಕೂಡಿಸ್ಕೊಂಡೀನಿ.
ನೋಡ್ರಿ ಇಲ್ಲಿ ಈ ರೀತಿ ಆಗೈತಿ. ನೋಡ್ಬೋದು ಎಷ್ಟು ಮೆತ್ತಗಾಗೈತಿ ಮಿಕ್ಸಿ ಮಾಡ್ಕೊಂಡಿದ್ದಕ್ಕೆ ಅಂತ ಹೇಳಿ ಬೆಲ್ಲ ಹಾಕಿದ್ದಕ್ಕೆ. ಈಗ ಇದು ಉಂಡೆ ಕಟ್ಟಾಕ ಬರ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ನಾವು ನೀರು ಹಾಕ್ಬೇಕು ರೀ. ನೀರು ಅಥವಾ ತುಪ್ಪ. ನಾ ಆಲ್ರೆಡಿ ತುಪ್ಪ ಹಾಕಿಲ್ಲ, ಸ್ವಲ್ಪ ನೀರು ಹಾಕ್ತೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೆಲ್ಲ ಚಂದಂಗೆ ಕಲಸ್ಕೊಂಡು ಉಂಡೆ ಕಟ್ಟಿದ್ರೆ ಆಯ್ತು ನೋಡ್ರಿ. ಎರಡು ನಿಮಿಷದೊಳಗೆ ಶೇಂಗಾ ಉಂಡೆ ರೆಡಿ ಆಗ್ತಾವೆ. ಇದ್ರಾಗ ನೋಡ್ರಿ ಇಷ್ಟೇ ಅದಾವಲ್ರಿ, ಎಷ್ಟಕ್ಕೊಂದು ಉಂಡೆ ಆಗ್ತಾವೆ. ಇವಾಗ ನೋಡ್ರಿ ನಾನು ಶೇಂಗಾದ ಉಂಡೆ ಕಟ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲಾನು ಚಂದಂಗೆ ಕಲಸ್ಕೊಳಕತ್ತೀನಿ ನೋಡ್ರಿ. ಇಲ್ಲಿಕಂದ್ರೆ ಬೆಲ್ಲ ಒಂದೊಂದು ಕಡೆನೇ ಉಳಿದು ಬಿಡ್ತದ, ಹಾಗಾಗಿ ಚಂದಂಗೆ ಕಲಸ್ಕೊಂಡು ಉಂಡೆ ಕಟ್ಬೇಕು ನೋಡ್ರಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ, ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ ಕಟ್ಕೋಬಹುದು ನೀವು. ಭಾಳ ರುಚಿ ಆಗ್ತಾವೆ ನೋಡ್ರಿ ಈ ಥರ ಶೇಂಗಾ ಉಂಡೆ. ಎಲ್ಲರೂ ಸೇಮ್ ಹಿಂಗೆ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ. ತುಪ್ಪದಿಂದ ಬೇರೆನೇ ಟೇಸ್ಟ್ ಬರ್ತದೆ ಶೇಂಗಾ ಉಂಡೆ ಅಂತ ಹೇಳ್ಬೋದು. ಭಾರಿ ಮಸ್ತ್ ಆಗ್ತಾವ್ರಿ. ನೋಡ್ಬೋದು ನೀವು, ತೋರ್ಸಾತೀನಿ ಎಷ್ಟು ಚಂದ ತುಪ್ಪದ ಇದು ಮ್ಯಾಗ ತುಪ್ಪ ತುಪ್ಪ ಕಾಣ್ಸಾಕತ್ತೈತಿ ಅಂತ ಹೇಳಿ. ಅಷ್ಟೇ ಮೆತ್ತಗೆ ಬಾಯಾಗಿಟ್ರೆ ಕರ್ಗುವಂಗೆ ಉಂಡೆ ಆಗಿರ್ತಾವೆ ನೋಡ್ರಿ ಇವು. ಟೇಸ್ಟ್ ಅಂತೂ ಅಷ್ಟೇ ಸಖತ್ತಾಗಿ ಬಂದಿತ್ತು. ನೀವೆಲ್ಲರೂ ಟ್ರೈ ಮಾಡಿರಿ. ಎರಡೇ ನಿಮಿಷದೊಳಗೆ ಈ ಥರ ಶೇಂಗಾ ಉಂಡೆ ಮಾಡಿಕೊಂಡು ತಿನ್ಬಹುದು. ಇವತ್ತು ಮಹಾಶಿವರಾತ್ರಿ ಐತಿ, ಏನೇನು ಆಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಮತ್ತು ಸಾಯಂಕಾಲ ಶಿವಗಿರಿಗೆ ಹೋಗಾಕತ್ತೀವಿ, ಅದನ್ನು ಶೇರ್ ಮಾಡ್ಕೋತೀನಿ ನೋಡ್ರಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ ಮತ್ತು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಮತ್ತು ನಿಮ್ಗೆ ವಿಡಿಯೋ ನೋಡಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಫೈನಲ್ಲಿ ಶೇಂಗಾ ಉಂಡೆ ಎರಡೇ ಎರಡು ನಿಮಿಷ ಒಳಗೆ ರೆಡಿ ಆಯ್ತು ನೋಡ್ರಿ. ಎಷ್ಟಕ್ಕೊಂದಾಗ್ಯಾವ ಶೇಂಗಾ ಉಂಡೆ ಪಾವು ಕೆ ಜಿ ಒಳಗೆ. ಮತ್ತು ನೋಡ್ಬೋದು ನೀವು ತುಪ್ಪ ತುಪ್ಪ ಎಷ್ಟು ಚಂದ ಕಾಣ್ಸಕತ್ತದ ಅಂತೇಳಿ. ಮೆತ್ತಗಾಗ್ಯಾವ ಫುಲ್ಲ ನೋಡ್ಬೋದು ನೀವು. ಎಲ್ಲ ಒಂದೇ ಸಲ ಮಿಕ್ಸಿ ಒಳಗೆ ಹಾಕಿ ಮಿಕ್ಸಿ ಮಾಡ್ಕೊಂಬಿಟ್ವಿ ಅಂದ್ರೆ ಮುಗೀತು, ಶೇಂಗಾ ಉಂಡೆ ರೆಡಿ ಆಗ್ತದೆ ನೋಡ್ರಿ. ಮಸ್ತಾಗ್ಯಾವ, ಮಸ್ತಾಗಿರ್ತಾವೆ. ಫಸ್ಟಿಗೆ ದೇವ್ರಿಗೆ ಎಡೆ ಹಿಡಿಬೇಕ್ರಿ, ಆಮೇಲೆ ನಾವು ತಿಂತೀವಿ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಆಲ್ಮೋಸ್ಟ್ ಎಲ್ಲರಿಗೂ ಬರ್ತದೆ. ಬಟ್ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರ್ಸೀನಿ. ನೀವು ಈ ಈ ಥರ ಟ್ರೈ ಮಾಡಿಕೊಂಡು ತಿನ್ನಿರಿ. ಡೈಲಿ ನಾಷ್ಟದ ಜೊತೆ ಒಂದೊಂದು ಶೇಂಗಾ ಉಂಡೆ ತಿಂದ್ರೆ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ನೋಡ್ರಿ ಇಲ್ಲಿ ಗೆಣಸನು ಕುದ್ದಾವ, ಕೆಂಪು ಗೆಣಸು ನೋಡ್ರಿ ಇವು. ಬಿಳಿ ಇದು ಮತ್ತು ಕೆಂಪು ಎರಡು ಥರ ಇರ್ತಾವೆ ಇದ್ರೊಳಗೆ. ಇದು ಭಾಳ ರುಚಿ ಇರ್ತೈತೆ ರೀ ಈ ಗೆಣಸು. ಕುದ್ದಾವ ನೋಡ್ರಿ ಫುಲ್ ಪರ್ಫೆಕ್ಟ್. ಈಗ ದೇವ್ರ ಪೂಜೆ ಅಂತೂ ಆಗೈತಿ, ಎಡೆ ಹಿಡಿಬೇಕೀಗ. ಖಜೂರಿ ಮತ್ತು ಇದು ದ್ರಾಕ್ಷಿ ಎಲ್ಲನೂ ಹಾಕಿ ದೇವ್ರಿಗೆ ಎಡೆ ಹಿಡಿತೀವಿ ನೋಡ್ರಿ ಸದ್. ನೋಡ್ರಿ ಇಲ್ಲಿ ದೇವ್ರಿಗೆ ಎಡೆ ಹಿಡ್ಯಾಕ ನೈವೇದ್ಯ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ನಾವೇನೇನು ತಂದಿರ್ತೇವಲ್ಲ ಅದೆಲ್ಲನೂ ದೇವ್ರಿಗೆ ಇಡಾತೀವಿ. ಖರ್ಜೂರ ಮತ್ತು ಶೇಂಗಾ ಉಂಡೆ, ಗೆಣಸು, ದ್ರಾಕ್ಷಿ. ಇವಾಗ ಎಡೆ ಹಿಡಿತೀವಿ ನೋಡ್ರಿ. ಓಪ ಹ್ಞೂ ಎಡೆ ಹಿಡೀರಿ ಬರ್ರಿ.
ನಾ ಪೂಜೆ ಮಾಡೀನಿ, ನಮ್ಮ ಮನೆಯವರು ಎಡಿ ಹಿಡಿಯತ್ತಾರ, ಎಡಿ ತೋರ್ಸತ್ತಾರ. ಕರೆಂಟ್ ಒಂದು ಹೋಗ್ಬಿಟ್ಟಾವ ನೋಡ್ರಿ ಕರೆಕ್ಟ್ ಟೈಮಿಗೆ. ಶಂಭು ಮಾಡಪ್ಪು, ಶಂಭು ಮಾಡ್ಚಿನು. ನಮ್ಮ ಪಾಪ ಹೆಂಗೆ ಬಡ್ಕೋತಾನ ನೋಡ್ರಿ ದೇವ್ರಿಗೆ, ಹಿಂಗೆ ಬಡ್ಕೋ ಅಲ್ಲಿ ಎಲ್ಲಾರು ನೋಡತ್ತಾರ. ಜಲ್ದಿ ಶಾಣೆ ಶಾಣೆ ಹಾಂ ಬೇಕತೆ ಮಾಡ್ತಾನ್ರಿ ಹಂಗೆ. ಹಾಂ ಮಾಡು, ಶಂಭು ಮಾಡು. ಹ್ಞೂ ಬೇಡ್ಕೊ ನೋಡೋಣ ಹೆಂಗೆ ಬಡ್ಕೋತಿ ನೋಡ್ರಿ. ಎಡಿ ಹಿಡಿದೈತಿ. ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಫಳಾರ ತೊಗೋತೀವಿ ಆಮೇಲೆ ಮಧ್ಯಾಹ್ನ ಮೇಲೆ. ನೋಡ್ರಿ ರಂಗೋಲಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ ಎಲ್ಲರೂ. ಇವಾಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾನು ಕುಕ್ಕರ್ ಒಳಗೆ ಬಟಾಟಿ ಕುದಿಸ್ಕೊಂಡಿನಿ. ಯಾಕಂದ್ರೆ ಇವತ್ತು ಸಾಬುದಾನಿ ವಡಿ ಮಾಡೋದೈತ್ರಿ ಸಾಯಂಕಾಲ, ಅದಕ್ಕಂಥೇಳಿ ಹೀಗೆ ಮಧ್ಯಾಹ್ನ ಎಲ್ಲನೂ ಕಲಿಸಿ ಇಟ್ಟುಬಿಡ್ತೀನಿ ನಾನು. ಸಾಯಂಕಾಲ ವಡಿ ಮಾಡಿ ಕರಿದಷ್ಟೇ ಇರ್ತದೆ ನೋಡ್ರಿ. ಇಲ್ಲಿ ಸಾಬುದಾನಿನೂ ನಿನ್ನೆ ರಾತ್ರಿ ನೆನೆ ಹಾಕಿನಿ, ಚಂದಾಗ ಮೆತ್ತಗೆ ನೆನ್ದಾವ್ರಿ ಫುಲ್ಲ. ಮತ್ತು ಶೇಂಗಾ ತೊಗೊಂಡಿನಿ ನೋಡ್ರಿ, ಒಂದಿಷ್ಟು ಶೇಂಗಾ ಮಿಕ್ಸಿ ಮಾಡ್ಕೋಬೇಕಿದು. ಮತ್ತು ಈ ಕಡೆ ನೋಡ್ರಿ ಒಂದಿಷ್ಟು ಒಂದು ಐದಾರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಆಮೇಲೆ ಉಪ್ಪು, ಬಟಾಟಿ ಇಷ್ಟು ಬೇಕಾಗ್ತದೆ ನೋಡ್ರಿ ಸಾಬುದಾನಿ ವಡಿಗೆ, ಇಷ್ಟೇ ಬೇಕಾಗ್ತದೆ. ಭಾರಿ ಟೇಸ್ಟಿ ಆದಂಥ ಸಾಬುದಾನಿ ವಡಿ ಮಾಡೋದು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಈಗ ನೋಡ್ರಿ ಅದು ಶೇಂಗಾ ಏನಿತ್ತಲ್ಲ ಅದು ಮಿಕ್ಸಿಗೆ ಹಾಕೊಳಕತ್ತೀನಿ ನೋಡ್ರಿ. ಭಾಳ ಸಣ್ಣ ಹಾಕೋಬ್ಯಾಡ್ದ್ರಿ, ಮೀಡಿಯಮ್ ಹಾಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಕಾಳು ಕಾಳು ಉಳ್ ಉಳಿದ್ರೆ ಚಲೋ, ಅಂದ್ರೆ ಸಾಬುದಾನಿ ಒಳಗೆ ಅವು ಎಲ್ಲ ಕಾಳು ಬರ್ತಾವಲ್ಲ, ಮಸ್ತ್ ಆತದ ಟೇಸ್ಟ್. ಈಗ ಒಂದೇ ಒಂದು ರೌಂಡ್ ಮಿಕ್ಸಿ ಹಾಕ್ಕೊಂಡೆ ನಾನು. ಈಗ ನೋಡ್ರಿ ಹಾಕ್ಕೊಳಕತ್ತೀನಿ, ತೋರ್ಸಾತೀನಿ ನೋಡ್ರಿ. ಇಷ್ಟು ದಪ್ಪ ಇರಬೇಕು ಪುಡಿ, ಅಂದ್ರೆ ಚಲೋ ಆಗ್ತಾವೆ ಸಾಬುದಾನಿ ವಡಿ. ಈಗ ಅದೆಲ್ಲನೂ ಹಾಕೊಳಕತ್ತೀನಿ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ನೋಡ್ರಿ. ಮತ್ತೊಂದು ಸ್ವಲ್ಪ ಜೀರಿಗೆ, ಇಷ್ಟೆಲ್ಲನೂ ಹಾಕ್ಕೊಂಡು ಈಗ ಮತ್ತೆ ರುಬ್ಕೋಬೇಕು ನೋಡ್ರಿ. ಅದು ಸಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಮತ್ತೆ ಅದನ್ನೂ ಹಾಕೋಬೇಕ್ರಿ ಅದ್ರೊಳಗೆ. ಈ ಥರ ಒಮ್ಮೆ ಮಾಡ್ಕೊಂಡು ನೋಡ್ರಿ ನೀವು, ಭಾರಿ ಟೇಸ್ಟಿ ಆಗ್ತಾವೆ ವಡಿ ಅಂತ ಹೇಳ್ಬೋದು. ಈಗ ನೋಡ್ರಿ ಎಲ್ಲ ರುಬ್ಕೊಂಡಿನಿ ಪೇಸ್ಟ್, ಇದನ್ನು ಇವಾಗ ಹಾಕ್ತೀನಿ ಅದ್ರೊಳಗೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಮತ್ತು ಇವಾಗ ಇದ್ರೊಳಗೆ ಅಲ್ಲ ಅದು ಹಾಕ್ಬೇಕ್ರಿ ಖರೆ ಅಂದ್ರೆ, ಬಟ್ ಉಪವಾಸ ಇದ್ದಾಗ ಅದು ತಿಂತಾರ ಇಲ್ಲ ಗೊತ್ತಿಲ್ಲ, ಹಾಗಾಗಿ ನಾವು ಯಾವ ಹಾಕಾಕತ್ತಿಲ್ಲ. ಈಗ ಬರೀ ಉಪವಾಸ ಇದ್ದ ದಿವಸ ಏನೇನು ಹಾಕ್ತಾರಲ್ಲ ಅದನ್ನಷ್ಟೇ ಹಾಕಾಕತ್ತೀನಿ ನಾನು, ಹಂಗೆ ಹಾಕಿ ತೋರ್ಸಾಕತ್ತೀನಿ. ಉಳ್ದಿದ್ದ ಟೈಮ್ ಒಳಗೆ ನೀವು ಎಲ್ಲನೂ ಹಾಕೋಬೋದು ಅದ್ರೊಳಗೆ. ಮತ್ತು ನಾ ಈ ಕಡೆ ಒಂದು ನಾಲ್ಕು ಬಟಾಟೆ ಕುದಿಸ್ಕೊಂಡಿನಿ ನೋಡ್ರಿ. ಹಣ್ಣಾಗ ಕುದ್ದಾವ, ಕುಕ್ಕರ್ ಒಳಗೆ ಒಂದು ನಾಲ್ಕು ಸಿಟಿ ಹೊಡ್ಸಿದ್ದೆ. ಮೆತ್ತಗೆ ಕುದಿಸ್ಕೋಬೇಕು ನೋಡ್ರಿ ಬಟಾಟಿನೂ, ಯಾಕಂದ್ರೆ ಸಾಬುದಾನಿ ಒಳಗೆ ಮಿಕ್ಸ್ ಮಾಡಿ ಕಲ್ಸೋದಿರ್ತದೆ, ಹಾಗಾಗಿ ಹಣ್ಣಗೆ ಕುದ್ದಿರ್ಬೇಕು ಅವು. ಒಬ್ಬೊಬ್ಬರು ಸಾಬುದಾನಿನೂ ಮಿಕ್ಸಿಗೆ ಹಾಕ್ತಾರೆ ರೀ, ಬಟ್ ನಾ ಹಂಗೆ ಹಾಕಂಗಿಲ್ಲ. ಹಂಗೆ ಹಾಕಿದ್ರೆ ಏನಾಗ್ತದಲ್ಲ, ಕರೆದ ಮ್ಯಾಗ ಒಳಗಡೆ ಎಲ್ಲ ಅಂಟಂಟ ಅಂಟ್ಕೊಂಡ್ಬಿಡ್ತದ ಬಾಯಿಗೆ, ಆ ಥರ ಆಗ್ತದೆ ರೀ. ಹಾಗೆ ನಾವು ಕಾಳು ಕಾಳೇ ಕಲಸಿದ್ವಿ ಅಂದ್ರೆ ಪೂರ್ತಿ ಉಬ್ಬುತ್ತಾವ ರೀ ಸಾಬುದಾನಿ ವಡಿ, ಕ್ರಿಸ್ಪಿ ಆಗ್ತಾವಂತ ಹೇಳ್ಬೋದು, ಕುರುಮ್ ಕುರುಮ್ ಆಗ್ತಾವ. ಹಾಗಾಗಿ ಹಾಗೆ ಬಿಡ್ಬೇಕ್ರಿ ಅವು, ಮಿಕ್ಸಿಗೆ ಹಾಕ್ಬಾರ್ದು ಸಾಬುದಾನಿ. ಸೊ ಇವಾಗ ಇದನ್ನೆಲ್ಲನೂ ಹಾಕಿ ನಾವು ಚಂದಂಗೆ ಕಲಸ್ಕೋಬೇಕು. ಮತ್ತು ಇವಾಗೆಲ್ಲನೂ ತಯಾರಾಗೈತೆ ನೋಡ್ರಿ. ಬಟಾಟಿ ಕುದಿಸ್ಕೊಂಡಿದ್ದೆ ಐತಿ, ಮತ್ತು ಶೇಂಗಾ ಪುಡಿ ಮತ್ತು ಅದು ಮಿಕ್ಸಿಗೆ ರುಬ್ಕೊಂಡಿದ್ದು ಪೇಸ್ಟ್ ಐತಿ ನೋಡ್ರಿ. ಇಷ್ಟೆಲ್ಲ ಹಾಕಿ ಕಲಸಿ ವಡಿ ತಟ್ಟಿ ಕರೆದ್ವಿ ಅಂದ್ರೆ ಸಾಬುದಾನಿ ವಡಿ ರೆಡಿ ಆಗಿಬಿಡ್ತದೆ ನೋಡ್ರಿ. ಇವಾಗೆಲ್ಲನೂ ಚಂದಂಗೆ ನಾ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ, ಇಲ್ಲಾಂದ್ರೆ ಒಂದೊಂದು ಕಡೆ ಪುಡಿ ಅದು ಉಳ್ದು ಬಿಡ್ತದೆ. ಹಾಗಾಗಿ ಎಲ್ಲನೂ ಚಂದಂಗೆ ಕಲಸ್ಕೋಬೇಕು ನೋಡ್ರಿ. ಕಲಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಟ್ರೆ ಆಯ್ತು ನೋಡ್ರಿ. ನಾನು ಸಾಯಂಕಾಲ ಮಾಡಕ್ಕಿದ್ದೀನಿಲ್ಲ, ಇವಾಗ ಮಧ್ಯಾಹ್ನ ಕಲಸಿ ಮ್ಯಾಗ ಮುಚ್ಚಿ ಇಟ್ಬಿಡ್ತೀನಿ. ಇವಾಗ ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಂಡೀನಿ ನೋಡ್ರಿ. ಮೆತ್ತಗಾಗೈತೆ ಫುಲ್. ಇದ್ರೊಳಗೆ ಬೇಕಾದಂಗೆ ನೀವು ವಡಿ ತಟ್ಕೋಬೋದು. ಇದ್ರಾಗೆ ನೀರು ಹಾಕಿ ಕಲಸ್ಬೇಕಂತಿಲ್ಲ ಏನಿಲ್ಲ, ಹಾಗೆ ಇದು ಮೆತ್ತಗಾಗ್ಬಿಟ್ಟಿರ್ತದೆ. ಇವಾಗ ಇಷ್ಟೆಲ್ಲ ಕಲಸಿ ನೋಡ್ರಿ, ಮ್ಯಾಗ ಮುಚ್ಚಿ ಇಟ್ಟು ಬಿಡ್ತೀನಿ ನಾ ಒಂದು ಸ್ವಲ್ಪ ಹೊತ್ತು ಸಾಯಂಕಾಲದವರೆಗೂ. ನೀವು ಅವಾಗೆ ಮಾಡ್ಕೊಳ್ಳೋರು ಇದ್ರೂ ನಡೀತದೆ ಮಾಡ್ಕೊಂಡ್ರೆ. ಫ್ರೆಂಡ್ಸ್ ನೋಡ್ರಿ, ಇವಾಗ ಈವ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಇವಾಗ ರೆಡಿಯಾಗಿ ನೋಡ್ರಿ ಶಿವಗಿರಿಗೆ ಹೊಂಟೀವಿ ಎಲ್ಲರೂ ಕೂಡಿ. ಅದಕ್ಕಂತೇಳಿ ವೈಟ್ ಕಲರ್ ಸೀರೆ ಹಾಕೊಂಡಿನಿ ನಾನು. ಮತ್ತು ಕಾಫಿನೂ ಮಾಡೀನಿ. ಕಾಫಿ ಕುಡ್ದು ಇವಾಗ ಶಿವಗಿರಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ದೇವ್ರ ದೀಪ ಹಚ್ಚೋದೈತಿ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡಾತೀನಿ ನೋಡ್ರಿ, ಯಾಕಂದ್ರೆ ನಾ ಮಾತಾಡಿದ್ದೇನು ಕೇಳಿಸಿದ್ದೇ ಇಲ್ಲ. ಹಾಗಾಗಿ ಮತ್ತೊಮ್ಮೆ ವಾಯ್ಸ್ ಓವರ್ ಕೊಡಾಕತ್ತೀನಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ರೆಡಿಯಾಗಿ ನಾನು ವೈಟ್ ಕಲರ್ ಸೀರೆ ಹಾಕ್ಕೊಂಡಿನಿ. ಶಿವಗಿರಿ ಶಿವಗಿರಿಗೆ ಹೊಂಟೀವಿ ನೋಡ್ರಿ ಇವಾಗ ಎಲ್ಲರೂ, ನಮ್ಮ ಮನೆಯವರು, ನಾನು, ನಮ್ಮ ಪಾಪು. ಶಿವನ ದರ್ಶನ ಮಾಡಕ್ಕೆ ಹೊಂಟೀವಿ. ನಿಮಗೂ ಶಿವನ ದರ್ಶನ ಮಾಡಿಸ್ತೀವಿ. ಅಲ್ಲಿ ಯಾವ ರೀತಿಯಾಗಿರ್ತದೆ, ಗದ್ದಲ ಅಂತೂ ಭಾಳ ಇರ್ತದೆ ಬಿಡ್ರಿ. ಸಾಯಂಕಾಲ ಅಂತೂ ತೀರಾ ಗದ್ದಲ ಇರ್ತದೆ. ನಾವು ಯಾವಾಗೂ ಸಾಯಂಕಾಲ ಹೋಗ್ತೀವಿ ವರ್ಷ. ಸೊ ಇವಾಗೂ ಸಾಯಂಕಾಲನೇ ಹೊಂಟೀವಿ ನೋಡ್ರಿ. ಏಳು ಗಂಟೆಗೆ ಟೈಮ್. ಈಗ ಕಂಪ್ಲೀಟಾಗಿ ರೆಡಿ ಆಗಿನಿ. ಈಗ ಸ್ವಲ್ಪ ದೀಪ ಹಚ್ಬೇಕ್ರಿ. ದೀಪ ಹಚ್ಚಿ ಹೋಗ್ತೀವಿ. ಸದ್ ಹೋಗೋಣ, ಎಲ್ಲನೂ ಶೇರ್ ಮಾಡ್ಕೊತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ ನಾನು ಹೆಂಗೆ ಕಾಣ್ಸಕತ್ತೀನಿ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಬರ್ರಿ ಈಗ ದೀಪ ಹಚ್ತೀನಿ. ಕಾಫಿ ಮಾಡಿದ್ದೆ, ಕಾಫಿ ಕುಡಿದ್ವಿ ಇಬ್ಬರು. ತೋರಿಸಿದೆಲ್ಲ ಆಗಲೇ ಸಾಬುದಾನ ವಡ ಮಾಡೋಕೆ ಎಲ್ಲನೂ ಕಲಸಿಟ್ಟು ನೋಡ್ರಿ. ಬಂದಮೇಲೆ ಬರೀ ವಡಿ ತಟ್ಟೋದು, ಆಮೇಲೆ ಕರೀದು ಅಷ್ಟೇ ಕೆಲಸ. ಸೊ ಎಲ್ಲ ರೆಡಿ ಮಾಡಿಟ್ಟೆ ಹೊಂಟೀನಿ.
ಅವನಿಗೆ ನಮಸ್ಕಾರ ಮಾಡಿಸ್ರಿ. ಹಾಂ,
ಶಂಭ ಮಾಡಿ.
ಶಂಭು ಮಾಡು. ಹ್ಞೂ, ಶಿವ ಶಿವ ಶಂಭೋ.
ಶಿವ ಶಿವ ಶಿವ.
ನೀ ನೀ ಬಂದು ಬೇಡ್ಕೋ.
ಮೊದಲು ಶಂಭ ಶಂಭ ಬೇಡ್ಕೋ.
ಬೇಡ್ಕೋ. ಬೇಡ್ಕೋ ನೀ ಅಂದ್ರೆ ಅಷ್ಟೇ ಗಂಡ ಡನ್ ಕೊಡ್ತೈತಿ. ಹ್ಞೂ, ಹಾಂ, ಬೇಡ್ಕೋ ಈಗ ಕೈ ಮುಗಿಯಪ್ಪು.
ಬೇಡ್ಕೊ, ಪಾಟ್ನೆ ಪಾಟ್ನೆ ಬೋಗ. ಹ್ಞೂ, ಬೇಡ್ಕೋ.
ಹ್ಞೂ, ಬೇಡ್ಕೋ, ಕೈ ಮುಗಿ ಕೊಡ್ತೈತಿ ಬ, ಕೈ ಮುಗಿ ಪಟ್ಟನೆ. ಹಾಂ, ಹ್ಞೂ ಹ್ಞೂ ಜೋರು.
ಜೋರು. ಹ್ಞೂ.
ದೇವರೇ ವಿದ್ಯಾಬುದ್ಧಿ ಕೊಡಪ್ಪ.
ಹ್ಞೂ.
ಹ್ಞೂ, ಬೇಡ್ಕೋ. ಹ್ಞೂ, ಬೇಡ್ಕೋ ಜೋರಪ್ಪು. ಬೇಕತೆ ಮಾಡ್ತಾನ. ನಡಿ ನಡ್ರಿ ಹೋಗೋಣ ಗುಡಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಎಲ್ಲ ಮುಗೀತು. ಈಗ ಪೂಜಾದು ದೀಪಾದು ಹಚ್ಚಿದ್ವಿ. ಈಗ ಶಿವಗಿರಿಗೆ ಹೋಗ್ತೀವಿ. ಒಮ್ಮೆ ಅಲ್ಲಿ ಹೋಗೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಪಾಪ ನೋಡ್ರಿ ಹಾಯ್ ಮಾಡಕ್ಕೆ ಬಾ ಅಂದ್ರೆ ಬರಾತಿಲ್ಲ ಇವತ್ತು, ಯಾಕೆ ಅವನಿಗೆ ಹೋಗೋದು ಹತ್ತೈತಿ ಈಗ ಮೊದಲು. ಎಲ್ಲ ಕಡೆ ಧೂಪ ಅದು ಹಾಕಿದೆ. ಸೊ ಇವಾಗ ಪೂಜಾ ದೀಪ ಅದು ಹಚ್ಚಿ ಹೊಂಟೀವಿ ನೋಡ್ರಿ. ಬರ್ರಿ ಹೋಗೋನು, ಆಲ್ರೆಡಿ ಟೈಮ್ ಭಾಳ ಆಗೈತಿ. ಒಮ್ಮೆ ಶಿವಗಿರಿಗೆ ಹೋಗೋ ಮುಂದೆ ಸಿಗ್ತೀನಿ ನಿಮಗೆ. ನೋಡ್ರಿ ನಮ್ಮ ಪಾಪು ಅಂತೂ ಹೋಗೋದು ಅರ್ಜೆಂಟ್ ಒಳಗೆ ಅದಾನ. ಅವ್ರ ಪಪ್ಪಾಗ ಬೆನ್ನ ಎತ್ಬಿಟ್ಟ ನಟ್ಟೊತ್ತಾಯ್ತು, ಕರ್ಕೊಂಡು ನಡ್ರಿ ಅಂತ ಹೇಳಾಗ ಅವ ಎಲ್ಲರೂ ಹೊಂಟ್ರ ಹಂಗೆ ರೀ. ಪಾಪು ನೋಡ್ರಿ ಬಾಯ್ ಮಾಡಿ ಹೊಂಟಾನ. ಹಾಂ, ಹೋಗ್ಬರ್ರಿ. Bye bye, see you, bye, <laughs> see you. ಹ್ಞೂ, ಗುಡ್ ಬಾಯ್, ಬಾಯ್ ಬಂಗಾರಿ. ನಾ ಬರೋದು ಬೇಡ, ನಾ ಬೇಡ, ನಾ ಬೇಡ. ಓಕೆ ಫ್ರೆಂಡ್ಸ್, ಈಗ ಒಮ್ಮೆ ಅಲ್ಲಿ ಶಿವಗಿರಿಗೆ ಹೋಗೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈಗ ನಾವು ಶಿವಗಿರಿಗೆ ಬಂದೀವಿ. ಎಷ್ಟು ಗದ್ಲೈತೆ ನೋಡ್ರಿ. ಮುಂದೆ ಮುಂದೆ ಬಂದು ಗಾಡಿ ಹಚ್ಚಿವಿ ಇಲ್ಲಿ. ಅಲ್ಲಿ ನಾ ಅಲ್ಲಿ ಮುಂದೆ ಹೋಗ್ಬೇಕು ನೋಡ್ರಿ ಈಗ ನಡ್ಕೋತ. ಎಷ್ಟು ಗದ್ಲೈತೆ ನೋಡ್ರಿ ಇಲ್ಲಿ.
ಶಿವಗಿರಿ ಜಾತ್ರೆ ನೋಡ್ರಿ ಎಷ್ಟು ಗದ್ದಲ ಐತಿ. ಆ್ಯಕ್ಚುಲಿ ಸಾಯಂಕಾಲ ಎಲ್ಲರೂ ಬರ್ತಾರೆ ನೋಡ್ರಿ ಜನನು. ನಾವು ಏಳು ಗಂಟೆ ಮ್ಯಾಗೆ ಹೋಗಿದ್ವಿ, ಹಂಗಾಗಿ ಫುಲ್ ಅಂದ್ರೆ ಫುಲ್ ಗದ್ದಲಿತ್ತು. ಎಷ್ಟು ಚಂದ ಅನ್ಸಾಕತ್ತೈತಿ ನೋಡ್ರಿ ನೋಡಾಕ. ಫುಲ್ ಜೋರು ಜಾತ್ರೆನೇ ನಡೆದಿತ್ತಂತ ಹೇಳ್ಬೋದು. ಮತ್ತು ಇಲ್ಲಿ ತೆಂಗಿನಕಾಯಿದು ಬೇಕಾಗಿತ್ತು, ತೊಗೊಂಡು ನೋಡ್ರಿ ತೆಂಗಿನಕಾಯಿ. ಆ್ಯಕ್ಚುಲಿ ಒಂದು ಕಿಲೋಮೀಟ್ರ್ ಮೊದಲೇ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು ನೋಡ್ರಿ, ಎಲ್ಲ ಒಳಗಡೆ ಬಿಡಲಾಗಿದ್ರು ಬೈಕ್ಸ್ ಅದು. ಹೊರಗಡೆ ಹಚ್ಚಿ ಬೈಕ ನಡ್ಕೋತ ಬರ್ಬೇಕ್ರಿ ಒಂದು ಕಿಲೋಮೀಟ್ರ್ವರೆಗೂ. ನಾವು ಒಳಗಡೆ ಹೋಗ್ಬಿಟ್ಟಿವ್ರಿ ಹಂಗೆ ಗೊತ್ತಿಲ್ಲಾರ್ದಂಗೆ. ಅಲ್ಲಿ ಪಾಳಿ ಎಲ್ಲಿ ಹಚ್ಚಿದ್ರತ್ತೆ ಗೊತ್ತಿಲ್ಲ ನಮಗೆ, ದೇವ್ರ ದರ್ಶನಕ್ಕೆ ಒಳಗಡೆ ಹೋಗ್ಬಿಟ್ಟಿದ್ವಿ. ಹಾಗಾಗಿ ಹೊರಗಡೆ ಅಂತ ಹೇಳಿದ್ರು, ಮತ್ತೆ ಒಳಗೆ ಹೋಗಿ ಹೊರಗೆ ಬಂದು ಪಾಳಿ ಹಚ್ಚಿದ್ದೀವಿ ರೀ ದೇವ್ರ ದರ್ಶನಕ್ಕೆ. ನೋಡ್ರಿ ಎಲ್ಲ ಹೊರಗಡೆ ಮೂರ್ತಿಗಳು ಎಷ್ಟು ಚಂದ ಮಾಡ್ಯಾರ ಅಂಥೇಳಿ ಎಲ್ಲಾನು. ಮತ್ತು ಇನ್ನೊಂದು ಹೆಮ್ಮೆಯ ವಿಚಾರ ಏನಪ್ಪ ಅಂದ್ರೆ, ನಮ್ಮ ಭಾರತದೊಳಗೆ ಅತಿ ಎತ್ತರವಾದ ಮೂರ್ತಿ ಒಳಗೆ ನೋಡ್ರಿ ನಮ್ಮ ಶಿವಗಿರಿ ಶಿವಮೂರ್ತಿ ನೋಡ್ರಿ ಎರಡನೇ ಸ್ಥಾನ ಹೊಂದೈತಿ. ಫಸ್ಟ್ನೇದು ಮುರುಡೇಶ್ವರ ಶಿವ, ಆಮೇಲೆ ನಮ್ಮ ನೆಕ್ಸ್ಟ್ ನೋಡ್ರಿ ಶಿವಗಿರಿ ಶಿವಮೂರ್ತಿ. ಎಷ್ಟು ಹೆಮ್ಮೆ ವಿಚಾರ ನೋಡ್ರಿ ನಮಗೆಲ್ಲರಿಗೂ. ಆ ಶಿವ ನೋಡೋಕ್ಕೂ ಅಷ್ಟೇ ಸುಂದರವಾಗಿ ಅದಾನ. ಬರ್ರಿ ಇವಾಗ ಎಲ್ಲರೂ ಶಿವನ ದರ್ಶನ ಮಾಡೋಣಂತ. ನೋಡ್ರಿ ಈಗ ನಾವು ಆ ಕಡೆ ಹೋಗಿ ಈ ಕಡೆ ಸೈಡ್ ಬಂದ್ವಿ. ಇಲ್ಲೇ ಐತೆ ದರ್ಶನಕ್ಕೆ ದಾರಿ. ಸೊ ಇಲ್ಲಿಂದ ಹೋಗ್ಬೇಕು, ಇಷ್ಟೆಲ್ಲ ಪಾಳಿ ಹಚ್ಚಿ ಹೋಗ್ಬೇಕು. ಅಲ್ಲಿ ಇಲ್ಲಿ ಹೊಂಟಾರ ನೋಡ್ರಿ, ಇಲ್ಲಿ ಇಲ್ಲಿ ಹೊಂಟಾರ ಬರ್ರಿ. ಇಲ್ಲಿ ನೋಡ್ರಿ ಇಷ್ಟೆಲ್ಲ ಪಾಳಿ ಹಚ್ಚಿ ರೌಂಡ್ ಸುತ್ತಿ ಈ ಕಡೆ ಹೋಗೋದೈತಿ ಈಗ.
ಶಿವಗಿರಿಯ ಈ ದಿವ್ಯ ಪ್ರಾಂಗಣದಲ್ಲಿ ಹದಿನೆಂಟನೇ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದ ಇಂದಿನ ವಿಶೇಷ ಸಮಾರಂಭದ ಕೊನೆಯ ಕಾರ್ಯಕ್ರಮ ಸಂಗೀತ ಕಾರ್ಯಕ್ರಮ.
ಪಾಪು ಪಾಪು ಏನದ ಚಿನ್ನು ಏನದ? ಹಾ ಏನ ಅಂಬಾ?
ಹೌದು ಹೌದು.
ನೋಡ್ರಿ ಫ್ರೆಂಡ್ಸ್, ಇವಾಗ ಒಳಗಡೆ ಶಿವನ ದರ್ಶನ ಮುಗಿಸ್ಕೊಂಡು ಅಲ್ಲಿ ಒಂದಿಷ್ಟು ಪ್ರೋಗ್ರಾಮ್ ಅದು ನಡೆದಿದ್ದು, ಅದನ್ನು ಒಂದು ಸ್ವಲ್ಪ ಹೊತ್ತು ನೋಡಿ ಆಮ್ಯಾಗ ಇವಾಗ ವಾಪಸ್ ಹೊರಗೆ ಹೊಂಟೀವಿ ನೋಡ್ರಿ. ಎಷ್ಟು ಇನ್ನಾದರೂ ಎಷ್ಟು ಗದ್ದಲೈತೆ ನೋಡ್ರಿ, ಒಂಬತ್ತು ಗಂಟೆ ಒಂಬತ್ತುವರೆ ಆಗಕ್ಕೆ ಬಂದಿತ್ತು ಅಂದರೂ ಎಷ್ಟು ಗದ್ದಲೈತೆ ನೋಡ್ರಿ ಜಾತ್ರೆ ಒಳಗೆ. ಆಲ್ಮೋಸ್ಟ್ ಎಲ್ಲನೂ ಬಂದಿದ್ದು ನೋಡ್ರಿ, ಮಾರಕ್ಕಾಗಿರ್ಬೋದು ಮತ್ತು ಗೇಮ್ಸ್ ಎಲ್ಲ ಸಣ್ಣ ಮಕ್ಳದ್ದು ಆಟ ಆಡೋ ಬಂದಿದ್ದು ನೋಡ್ರಿ. ಅದನ್ನು ನೋಡಿದ ಕೂಡಲೇ ನನ್ನ ಮಗ ಅಂತೂ ಬಿಡಲೇ ಇಲ್ಲ. ಆ್ಯಕ್ಚುಲಿ ಹೋಗೋ ಮುಂದೆ ಸ್ಟಾರ್ಟ್ ಮಾಡಿದ್ದ ಅವ ಆಡ್ತೀನಂತ. ಸೊ ಬರೋ ಮುಂದೆ ಕೂಡ್ಸಿದ್ವಿ, ಅವ ಅಂತೂ ಫುಲ್ ಖುಷಿ ಆಗಿಬಿಟ್ಟ ನೋಡ್ರಿ ಜಾತ್ರೆ ಒಳಗೆ.
ಹಾಯ್ ಮಾಡು. ನೋಡ್ರಿ ಮನೆಗೆ ಬಂದ್ವಿ ಈಗ ಶಿವನ ದರ್ಶನ ಮುಗಿಸ್ಕೊಂಡು. ಅಲ್ಲಿ ಒಳಗಡೆ ವಿಡಿಯೋ ಮಾಡೋಕೆ ಅಲಾವ್ ಕೊಡಲಿಲ್ಲ ರೀ, ವಿಡಿಯೋ ಬೇಡಂದ್ರೆ. ಸೊ ದೂರಿಂದ ಅಷ್ಟೇ ಮಾಡ್ಕೊಂಡೈತಿ. ಪ್ರಸಾದ ಕೊಟ್ಟಾರ ನೋಡ್ರಿ, ಅಲ್ಲಿ ಬಾಳೆಹಣ್ಣು ಕೊಟ್ಟಾರ. ನಮ್ಮ ಪಾಪು ಬಾಳೆಹಣ್ಣು ತಿಂತೀನಿ ಅನ್ನತನ. ದ್ರಾಕ್ಷಿ ಕೊಟ್ಟಿದ್ದೆ ರೀ, ದ್ರಾಕ್ಷಿ ತಿಂದಾನ. ಹೌದಿಲ್ಲಪ್ಪು? ದ್ರಾಕ್ಷಿ ಖಾಲಿಗ್ಯಾವ ಏನು? ಹಾಂ ಈಗ ನೋಡ್ರಿ ಬಂದೀವಿ. ಈಗ ಡ್ರೆಸ್ಸ ಚೇಂಜ್ ಮಾಡಿ ಸೀರೆ ಚೇಂಜ್ ಮಾಡಿ ವಡ ಮಾಡತ್ತೀನಿಲ್ಲ, ಸಾಬುದಾನ ವಡ, ಅದನ್ನು ತೋರಿಸ್ತೀನಿ ನಿಮಗೆ. ಅದೇನು ಹಿಂಗೆ ತಟ್ಟಿ ಕರ್ದು ಬಿಡುದ್ರಿ, ಮಸ್ತ್ ಆಗ್ತಾವೆ ಟೇಸ್ಟ್. ಬರ್ರಿ ಈಗ ಸಾಬುದಾನಿ ವಡ ಮಾಡೋಣಂತ ಟೈಮ್ ಆಲ್ರೆಡಿ ಹತ್ತಾಕ್ ಬಂದದ. ಸೊ ವಡ ಮಾಡ್ತೀನಿ ಈಗ ಫ್ರೆಂಡ್ಸ್. ಬರ್ರಿ ಈಗ ವಡ ಮಾಡೋಣಂತ ಸಾಬುದಾನಿದು. ಅವೇನು ತಟ್ಟಿ ಕರ್ದು ಬಿಡುದು ಅಷ್ಟೇ. ಬರುವಾಗ ನೋಡ್ರಿ ಹಾಲು ಮೊಸರು ತೊಗೊಂಬಂದೀವಿ. ಮೊಸರು ಜೊತೆ ಮಸ್ತ್ ಆಗ್ತದ್ರಿ ವಡ. ಮತ್ತು ಹಸಿ ಟೊಮೆಟೊ ಜಟ್ ಚಟ್ನಿ ಮಾಡ್ತಾರೆ ಮಮ್ಮಿ, ಮಸ್ತ್ ಆಗ್ತದ ಅದ್ರ ಜೊತೆ. ಅದನ್ನೇನು ಇವತ್ತು ಮಾಡಲ್ಲ ನಾನು, ಬರೀ ಮೊಸರು ಜೊತೆ ತಿಂತೀವಿ. ಬರ್ರಿ ಈಗ ವಡ ಕರೀನತ್ತ.
ಈಗ ನೋಡ್ರಿ ಮಧ್ಯಾಹ್ನ ಸಾಬುದಾನಿ ವಡಿದೆಲ್ಲ ಕಲಸಿಟ್ಟು ನಿಮಗೆ ತೋರಿಸಿನಿ ಆಲ್ರೆಡಿ. ಇವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ಎಲ್ಲ ಕೈಗೆ ಅಂಟ್ಕೊಂಡ್ಬಿಡ್ತದ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಸಣ್ಣ ಸಣ್ಣ ವಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಿಮ್ಗೆ ಎಷ್ಟು ಗಾತ್ರಕ್ಕೆ ಬೇಕು ನೋಡ್ರಿ ಅಷ್ಟು ಮಾಡ್ಕೋಬೋದು ನೀವು. ಆದಷ್ಟು ಸಣ್ಣದೇ ಮಾಡ್ಕೊಳ್ಳೋದು ಚಲೋ ನೋಡ್ರಿ, ಅಂದ್ರೆ ಉಬ್ಬುತ್ತಾವ ಎಣ್ಣೆ ಒಳಗೆ. ಈಗ ಎಣ್ಣೆನೂ ಕಾಯ್ದದ, ಎಣ್ಣೆ ಒಳಗೆ ಒಂದೊಂದೇ ವಡ ತಟ್ಟಿ ತಟ್ಟಿ ನಾನು ಹಾಕಾಕತ್ತೀನಿ ನೋಡ್ರಿ. ಈ ಸಾಬುದಾನಿ ವಡಿ ನೋಡ್ರಿ ಉಪವಾಸ ಇದ್ದಾಗ ಅಷ್ಟೇ ಅಲ್ಲ, ನಡು ನಡು ನಾವು ಮಾಡ್ಕೊಂಡು ತಿನ್ಬೋದು ನಾಷ್ಟಾಕ್ಕೆ ಯಾವಾಗಾದ್ರೂ ಬೇಕಂದ್ರೆ. ನಾ ಅಂತೂ ತಿನ್ಬೇಕು ಅನ್ನಿಸ್ದಾಗ ಒಮ್ಮೆ ಮಾಡ್ಕೊಂಡಿರ್ತೀನಿ, ಮಸ್ತ್ ಟೇಸ್ಟಿ ಇರ್ತಾವ ಅಂತ ಹೇಳ್ಬೋದು. ಮತ್ತು ಕ್ರಿಸ್ಪಿನೂ ಇರ್ತಾವೆ ನೋಡ್ರಿ. ಎಣ್ಣೆ ಕಾಯ್ದ ಮೇಲೆ ನಾವು ಮೀಡಿಯಮ್ ಉರಿ ಒಳಗೆ ಇವನ್ನ ಕರ್ಕೋಬೇಕ್ರಿ, ಅಂದ್ರೆ ಚಂದ ಬರ್ತಾವ. ನಾವೇನಾರು ಪೂರ್ತಿ ಸಣ್ಣ ಇಟ್ಕೊಂಡು ಕರದ್ವಿ ಅಂದ್ರೆ ಎಲ್ಲ ಎಣ್ಣೆ ಹಿರ್ಕೊಂಡ್ಬಿಡ್ತಾವೆ ಸಾಬುದಾನಿ ವಡಿ. ಹಾಗಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಕರ್ಕೋಬೇಕು ನೋಡ್ರಿ, ಭಾಳ ಟೇಸ್ಟಿ ಆಗ್ತಾವ. ಇದ್ರ ಜೊತೆ ಮೊಸರರೆ ಅಥವಾ ಹಸಿ ಟೊಮೆಟೊ ಚಟ್ನಿ ಇತ್ತಂದ್ರೆ ಇನ್ನೂ ಭಾಳ ಚಂದ ಟೇಸ್ಟ್ ಬರ್ತೈತೆ ನೋಡ್ರಿ. ನಾ ಇವತ್ತು ಮೊಸರು ಹಚ್ಕೊಂಡು ತಿನ್ನಾಕತ್ತೀವಿ. ಸೊ ನೋಡ್ರಿ ಈ ಥರ ರೆಡ್ ಕಲರ್ ಬರೋಣ ತೆಗೆದು ಬಿಡಬೇಕು. ಮತ್ತು ಎಲ್ಲ ವಡಿನೂ ಒಮ್ಮೆ ನಾವು ಮಾಡ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಈಸಿ ಆಗಿಬಿಡ್ತದೆ ಕರ್ಕೊಳಕ್ಕೆಲ್ಲಾನು. ಫೈನಲಿ ನೋಡ್ರಿ ಸಾಬುದಾನಿ ವಡಿ ರೆಡಿ ಐತೆ ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತಾವ ನೋಡಾಕು ಹಾಗೆ ಮತ್ತು ತಿನ್ನಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತಾವ. ನೀವು ಒಮ್ಮೆ ಖಂಡಿತವಾಗ್ಲೂ ಮನೆಯೊಳಗೆ ಟ್ರೈ ಮಾಡಿರಿ, ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ ನನಗೆ.
ನೋಡ್ರಿ ಫ್ರೆಂಡ್ಸ್, ಈಗ ವಡ ಮಾಡಿದೆ ನೋಡ್ರಿ. ವಡ ಮೊಸರು ಹಾಕೊಂಡು ತಿನ್ನತ್ತೀನಿ. ಟೇಸ್ಟ್ ಚಂದ ಆಗ್ಯಾವ. ಹೆಂಗಾಗಿತ್ರಿ?
ಸೂಪರ್.
ಮಸ್ತಾಗ್ಯಾವತ್ತ. ನಮ್ಮ ಮನೆಯವ್ರನ್ನೂ ತಿನ್ನಾಕತ್ತಾರಲ್ಲಿ. ಸಾಬುದಾನ ವಡ ಮೊಸರು ಹಾಕೊಟ್ಟಿನಿ. ನಮ್ಮ ಪಾಪು ಅಂತೂ ಮೊಸರು ನೆಕ್ಕೋತ್ ಕೂತಾನ. ಚಂದಾಗ್ಯಾವ ನೋಡ್ರಿ, ನೀವು ಟ್ರೈ ಮಾಡಿರಿ ಈ ಥರ ಸಾಬುದಾನಿ ವಡೆ, ಮಸ್ತಾಗಿರ್ತಾವೆ ಟೇಸ್ಟ್. ಮಾಡಿಕೊಂಡು ತಿನ್ನಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching.
Bye.
Bye. ಈಗ ನೋಡ್ರಿ ಆ ಮೊಸರು ತಿನ್ನತನ ಹೆಂಗೆ ತೋರಿಸ್ತೀನಿ ನಿಮಗೆ. ಏನು ನಡ್ಸೀನಿ? ಯೋ ಅಯ್ಯೋ ಅಯ್ಯೋ. ಬಾಯ್ ಮಾಡಪ್ಪ. Bye friends.